ಎಲ್ಲಿ ನೋಡಿದ್ರೂ ರಾಶಿ ರಾಶಿ ಖಾಲಿ ಬಿಂದಿಗೆಗಳು. ನೀರಿಗಾಗಿ ದಿನಗಟ್ಟಲೆ ಕಾಯ್ದು ಕುಳಿತಿರುವ ಮಹಿಳೆಯರು, ಬಿಸಿಲಿನ ತಾಪದಿಂದ ನೀರಿಗಾಗಿ ಪರಿತಪಿಸುತ್ತಿರುವ ಜಾನುವಾರುಗಳು. ಅಂದಹಾಗೆ ಇದು davanagere ಜಿಲ್ಲೆಯ ಬಹುತೇಕ ಗ್ರಾಮಗಳಲ್ಲಿ ಕಂಡುಬರುತ್ತಿರುವ ಬರದ ಭೀಕರತೆ. ಬರಗಾಲದಿಂದಾಗಿ ರಾಜ್ಯದ ಬಹುತೇಕ ಕಡೆಗಳಲ್ಲಿ ಹನಿ ನೀರಿಗೂ ಹಾಹಾಕಾರ ಆರಂಭವಾಗಿದ್ದು, ಜಾನುವಾರುಗಳು, ಪ್ರಾಣಿ ಪಕ್ಷಿಗಳ ಸ್ಥಿತಿ ಹೇಳತೀರದು. ಹೌದು, davanagere ಜಿಲ್ಲೆಯ ಬಹುತೇಕ ಗ್ರಾಮಗಳಲ್ಲಿ ಕುಡಿಯುವ ನೀರಿಗಾಗಿ ಸಂಘರ್ಷ ಶುರುವಾಗಿದೆ. ಖಾಲಿ ಬಿಂದಿಗೆಗಳನ್ನ ಹಿಡಿದುಕೊಂಡು ನೀರಿಗಾಗಿ ದಿನಗಟ್ಟಲೆ ಕಾಯಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಮಳೆ ಕೊರತೆಯಿಂದ ಕೆರೆ ಕುಂಟೆಗಳು ಬತ್ತಿ ಹೋಗಿದ್ದು, ಬೋರ್ವೆಲ್ಗಳಲ್ಲೂ ನೀರು ಬರ್ತಿಲ್ಲ. ಈ ನಡುವೆ ರಾಜ್ಯ ಸರ್ಕಾರ ಕುಡಿಯುವ ನೀರು ಪೂರೈಕೆಗಾಗಿ ಹಣ ಬಿಡುಗಡೆ ಮಾಡಿದ್ರೂ ಕೆಲವು ಗ್ರಾಮಗಳಲ್ಲಿ ಸಕಾಲಕ್ಕೆ ನೀರು ಪೂರೈಕೆಯಾಗ್ತಿಲ್ಲ.
ಈಗಾಗಲೇ ದಿನ ದಿನ ಏರ್ತಿದ್ದಂಗೆ ನಮ್ಮ ಕ್ಷೇತ್ರದಲ್ಲೂ ಸಹ ಕುಡಿಯೋ ನೀರಿನ ಅಭಾವ ಹಳ್ಳಿಗಳಲ್ಲಿ ಗ್ರಾ ಕೆಲವು ಗ್ರಾಮಗಳಿಗೆ ಆಗ್ತಾ ಇದಾವೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ನೀರಿನ ವ್ಯವಸ್ಥೆನೂ ಸಹ ನಾವು ಈಗಾಗಲೇ ತಹಶೀಲ್ದಾರು ಮತ್ತು ಜಿಲ್ಲಾಧಿಕಾರಿಗಳ ಜೊತೆ ಮಾಡಿ ಮೀಟಿಂಗ್ ಮಾಡಿ ಅಲ್ಲಿ ಬೇಕಾದ ಅನುದಾನವನ್ನು ಸಹ ಕೊಡ್ತಾ, ಎಲ್ಲಿ ಅವಶ್ಯಕತೆ ಬೋರ್ ಇದೆ ಅಲ್ಲಿ ಬೋರ್ ಹೊಡಿತಾ ಇದ್ದೀವಿ. ಮತ್ತೆ ಅವಶ್ಯಕತೆ ಇಲ್ಲ ಅಂದ ಕಡೆಗೆ ರೀಬೋರ್ ಮಾಡಿ ಅಲ್ಲಿ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಈಗ ದುಡ್ಡು ಸಹ ಈಗ ಇಪ್ಪತ್ತೈದು ಲಕ್ಷ ಒಂದು ಬಂದಿದೆ, ಮತ್ತೊಂದು ಇಪ್ಪತ್ತು ಲಕ್ಷ ಒಂದು ಬಂದಿದೆ. ಈಗಾಗಲೇ ನಲವತ್ತೈವತ್ತು ಲಕ್ಷ ರೂಪಾಯಿ ಕುಡಿಯೋ ನೀರಿಗೆ ಅನುದಾನ ಈಗ ನಮ್ಮಲ್ಲಿ ಈಗೆಲ್ಲ ಲಭ್ಯ ಐತಿ.
ಇನ್ನು ಈ ವರ್ಷ ಬರಗಾಲಕ್ಕೆ davanagere ಜಿಲ್ಲೆಯಲ್ಲಿ ಸುಮಾರು ನಲವತ್ತೆಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿನ ಬೆಳೆ ಹಾನಿಯಾಗಿದೆ. ಹೀಗಾಗಿ ಜಾನುವಾರುಗಳನ್ನ ಉಳಿಸಿಕೊಳ್ಳುವುದು ರೈತರಿಗೆ ಸವಾಲಾಗಿ ಪರಿಣಮಿಸಿದ್ದು, ಮೇವು ಸಹ ಸಿಗ್ತಿಲ್ಲ. ಇದರಿಂದಾಗಿ ತುರ್ತಾಗಿ ಗೋಶಾಲೆಗಳು ಆರಂಭವಾಗಬೇಕಿದ್ದು, ಪರಿಸ್ಥಿತಿ ಇನ್ನಷ್ಟು ಕೈಮೀರಿ ಹೋಗುವ ಮುನ್ನ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗಿದೆ. ಈ ಕುರಿತು davanagere ಜಿಲ್ಲಾ ಪಂಚಾಯಿತಿ ಸಿಇಒ ಸುರೇಶ್ ಇಟ್ನಾಳ್ ಹೇಳಿದ್ದು ಹೀಗೆ.
ಅಂತ್ಯಕ್ಕೆ ಮಾರ್ಚ್ ಅಂತ್ಯಕ್ಕೆ ಒಂದೂರ ಇಪ್ಪತ್ತಾರು ಗ್ರಾಮಗಳಲ್ಲಿ ಸಮಸ್ಯೆ ತಲೆದೋರಬಹುದು, ಈ ರೀತಿ ಉದ್ಭವಿಸಬಹುದು ಅಂತೇಳಿ ಗುರುತಿಸಲಾಗಿದೆ. ಅದರ ಪ್ರಕಾರನೇ ನಾವು ಎಲ್ಲೆಲ್ಲಿ ಈಗ ಸಮಸ್ಯೆ ಆಗ್ತಾ ಇದೆಯೋ, ಈಗಾಗಲೇ ಜಿಲ್ಲಾಧಿಕಾರಿಗಳು ಹೇಳಿರುವ ಹಾಗೆ ಹತ್ತೊಂಬತ್ತು ಕಡೆ ನಾವು ಖಾಸಗಿ ಬೋರ್ವೆಲ್ ಅನ್ನು ಪಡೆದಿದ್ದೇವೆ. ಮತ್ತು ಮುಂದಿನ ವಾರದಲ್ಲಿ ಈಗ ಇಮಿಡಿಯೇಟ್ಲಿ ಎಲ್ಲಿ ಪ್ರಾಬ್ಲಮ್ ಆಗ್ಬೋದು ಆ ರೀತಿ ಹದಿನೆಂಟು ಬೋರ್ವೆಲ್ಗಳನ್ನು ಗುರುತಿಸಿಟ್ಟಿದ್ದೇವೆ. ಅವುಗಳನ್ನು ಕೂಡಲೇ ಎಲ್ಲಿ ಸಮಸ್ಯೆ ಆಗ್ತದೋ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅದನ್ನು ನಾವು ನಮ್ಮ ಸುಪರ್ದಿಗೆ ಪಡೆದು ನೀರಿನ ಸರಬರಾಜನ್ನು ಮಾಡಲಾಗುವುದು. ಮತ್ತು ನೂರ ಇಪ್ಪತ್ತಾರು ಗ್ರಾಮಗಳ ಪಟ್ಟಿಯನ್ನು ನಾನು ವಾರ್ತಾ ಇಲಾಖೆ ಮೂಲಕ ತಮಗೆ ಕಳಿಸ್ಕೊಡ್ತೀನಿ.
ಒಟ್ನಲ್ಲಿ davanagere ಜಿಲ್ಲೆಯ ಜನರು ಬೇಸಿಗೆಯ ಆರಂಭದಲ್ಲಿಯೇ ನೀರಿಗಾಗಿ ಪರದಾಡುವಂತಾಗಿದೆ.
ಜೊತೆಗೆ ಜೀವನ ನಿರ್ವಹಣೆ ದಿನದಿಂದ ದಿನಕ್ಕೆ ಬಿಗಡಾಯಿಸುತ್ತಿದ್ದು, ಜೀವನ ನಿರ್ವಹಣೆಗಾಗಿ ಗುಳೆ ಹೋಗುವವರ ಸಂಖ್ಯೆ ಕೂಡ ಹೆಚ್ಚುತ್ತಿದೆ. ಇಂಥ ಪರಿಸ್ಥಿತಿಯಲ್ಲಿ ಜಿಲ್ಲಾಡಳಿತವು ಸೂಕ್ತ ಪರಿಹಾರ ಕ್ರಮಗಳೊಂದಿಗೆ ಗ್ರಾಮಗಳಿಗೆ ನೀರು ಪೂರೈಸಬೇಕಿದ್ದು, ಜೀವನ ನಿರ್ವಹಣೆಯನ್ನು ಸುಧಾರಿಸುವ ನಿಟ್ಟಿನಲ್ಲಿ ಯೋಜನೆಗಳನ್ನ ರೂಪಿಸಬೇಕಿದೆ.